ನಿಮ್ಮೆಲ್ರಿಗೂ ಜೀವನದಲ್ಲಿ ಅನುಭವ ಆಗಿದೆ. ಚಿತ್ರಾನ್ನ ಮಾಡಿರ್ತೀರಿ, ನಿಮ್ಮ ಮಗಳು ಶಾಲೆಗೆ ಹೊರಟಿರ್ತಾಳೆ, ಹಾರ್ನ್ ಹೊಡಿತೆ ಬಂದು ವೆಹಿಕಲ್ಲು, ಲಾಸ್ಟ್ ತುತ್ನ ಗಬಕ್ ಅಂತ ನುಂಗ್ತಾಳೆ, ತಕ್ಷಣ <coughs> ಅಂತಾಳೆ. ನಮ್ಮ ಹಳ್ಳಿ ಕಡೆ ಇದನ್ನ ನತ್ತಿಗತ್ತಿದೆ ಅಂತಾರೆ. ತಕ್ಷಣ ಅಮ್ಮ ಬಂದು ತಲೆ ಮೇಲೆ ನೀರ್ ಹಾಕ್ತಾಳೆ, ಜುಟ್ಟಿಡ್ದೆತ್ತಾಳೆ, ಕಿರ್ನಾಲ್ಗೆ ಬಿದ್ದೋಗಿದೆ ಅಂತ. ಹುಡುಗಿ ಸರೋಗ್ತಾಳೆ, ಶಾಲೆಗೆ ಹೋಗ್ತಾಳೆ. ಬಟ್ ನಿಮ್ಗೆ ಹೇಳ್ತೀನಿ, ಇದಕ್ಕೂ ಅದಕ್ಕೂ ಕನೆಕ್ಷನ್ ಇಲ್ಲ. ಆದ್ರೂ ಹುಡುಗಿ ಸರೋಗ್ತಾಳೆ. ಬಟ್ ನಿಮ್ಗೆ ಈಗ ತೋರಿಸ್ತೀನಿ, ದೇವರು ಮೂರು ನಾಲಿಗೆ ಕೊಟ್ಟಿದ್ದಾನೆ ಮನುಷ್ಯನಿಗೆ. ಕಿರು ನಾಲಿಗೆ ಬಿದ್ದೋಗಲ್ಲ, ನೀವು ಮಾತಾಡುವ ನಾಲಿಗೆ ಬಿದ್ದೋಗಲ್ಲ. ಯಾವ ಬಿದ್ದೋಗುತ್ತೆ ಅಂದ್ರೆ, ಸೆಮಿ ಕಾನ್ಶಿಯಸ್ ಪೇಷಂಟ್ ನ ನೀವು ಅಂಗ್ತಾನ ಮಲಗಿಸಿದ್ರೆ ನಾಲಿಗೆ ಹಿಂದಕ್ಕೆ ಬಿದ್ದೋಗಿ ಉಸಿರು ಕಟ್ಟಿ ಸತ್ತೋಗ್ತಾರೆ. ದಯವಿಟ್ಟು ಒಂದ್ ಸೈಡಿಗೆ ತಿರುಗಿಸಿ ಮಲಗಿಸಿ. ಎರಡನೇದು ನೀವು ನೋಡಿ, ಮೂರನೇ ನಾಲಿಗೆ ಇದೆ, ವೆರಿ ಇಂಪಾರ್ಟೆಂಟ್ ನಾಲಿಗೆ, ಎಪಿಗ್ಲಾಟಿಸ್ ಅಂತೀವಿ. ನಾನ್ ನಾಲಿಗೆ ಹಿಂದಿನ ಭಾಗನ ನಮ್ಮ ಭಾಷೆಯಲ್ಲಿ ಫ್ಯಾರಿಂಗ್ಸ್ ಅಂತಾರೆ. ಗುಳಂ ಅಂತ ನುಂಗವ ಎರಡು ಟ್ಯೂಬ್ ಇದೆ. ಟ್ರೇಕಿಯಾ 6 ಇಂಚಸ್, ಅನ್ನನಾಳ ಈಸಫೇಗಸ್ 10 ಇಂಚು. ನೀವು ಗುಳಂ ಅಂತ ನುಂಗವಾಗ ಯಾವ ಪೈಪ್ ಬೇಕಾದ್ರೂ ಹೋಗ್ಬೋದು. But God is a very great scientist. Epiglottis ಲಟ್ ಅಂತ ಮುಚ್ಕೊಳ್ಳುತ್ತೆ. ಅದು ಮುಚ್ಕೊಳ್ಳೋದು ಒಂದು ಸೆಕೆಂಡ್, ನಿಮ್ ಹುಡುಗಿ ಗಾಬರಿ ಒಳಗೆ ಲೇಟ್ ಆದ್ರೆ ಒಂದು ಚಿತ್ರಾನ್ನದ ಅಗಳು ಟ್ರೇಕಿಯಾಗಿ ಹೋಗುತ್ತೆ. Brain is connected to every part of the body except nails and hairs. ಅದು ರಾಂಗ್ ಜಾಗ ಹೋಗಿದೆ ಅಂತ ಗೊತ್ತಾದ ತಕ್ಷಣನೇ ಹುಡುಗಿಗೆ ಹೇಳುತ್ತೆ ಕೆಮ್ಮು ಅಂತ. ಅವಳು <coughs> ಅಂತಾಳೆ, ಅಗಳು ಈಚೆ ಬಂತು, ಜೀವ ಉಳಿತು. ಅನ್ಫಾರ್ಚುನೇಟ್.